ಚಪ್ಪಾಳೆಗಳ ಮುಖೇನ ಸ್ವಾಗತಿಸಿ ಬಂಧುಗಳೇ, ನಮ್ಮೆಲ್ಲರ ಅಭಿಮಾನದ ಜನನಾಯಕರಾಗಿರುವಂತ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿ.
ಲೋಕಸಭೆಯ ಮಾನ್ಯ ವಿರೋಧ ಪಕ್ಷದ ನಾಯಕರು ಶ್ರೀ ರಾಹುಲ್ ಗಾಂಧಿ, ರಾಜ್ಯಸಭೆಯ ಮಾನ್ಯ ವಿರೋಧ ಪಕ್ಷದ ನಾಯಕರು ಶ್ರೀ ಮಲ್ಲಿಕಾರ್ಜುನ ಖರ್ಗೆಜಿ, ಮಾನ್ಯ ಮುಖ್ಯಮಂತ್ರಿಗಳಾದಂತಹ
ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಆಗಮಿಸಿದ್ದಾರೆ. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರು ಆಗಮಿಸಿದ್ದಾರೆ. ಬಂಧುಗಳೇ, ಇದು ಜನಪರವಾಗಿರುವಂತಹ ಸರ್ಕಾರದ ಸಾಧನಾ ಸಮಾವೇಶ, ಸಮರ್ಪಣೆ ಸಂಕಲ್ಪ. ಒಗ್ಗಟ್ಟಿನಲ್ಲಿ ಬಲವಿದೆ. ಐದು ಬೆರಳು ಕೂಡಿ ಒಂದು ಮುಷ್ಟಿಯು, ಹಲವು ಮಂದಿ ಸೇರಿ ಸಮಷ್ಟಿಯು, ಬೇರೆ ಬೇರೆ ಒಕ್ಕಲು ಒಂದೇ ತಾಯಿಯ ಮಕ್ಕಳು, ಕೂಡಿ ಹಾಡಿದಾಗ ಗೆಲುವು ಗೀತೆಗೆ ಭರತ ಮಾತೆಗೆ. ಇದು ಸಂಘಟನೆಯ ಶಕ್ತಿ, ಸಮಾಜ ಸೇವೆಯ ಶಕ್ತಿ, ಸಂಕಲ್ಪ ಬಲದ ಶಕ್ತಿ, ಕರ್ನಾಟಕ ಸರ್ಕಾರದ ಜನಪರವಾಗಿರುವಂತಹ ಮಹಾಶಕ್ತಿ.
ಸಾಂಪ್ರದಾಯಿಕವಾಗಿ ಕಹಳೆಯ
ಪ್ರಜಾಹಿತಕ್ಕಾಗಿ ಪಂಚ ಗ್ಯಾರಂಟಿಗಳನ್ನು ನೀಡಿರುವಂತಹ, ಪ್ರಜಾಹಿತವನ್ನ ಸದಾಕಾಲ ಬಯಸುವ.